ನೀನು ಬಂದಮೇಲೆ ನನ್ನ ಜೀವನ ಇಷ್ಟು ಚೆನ್ನಾಗಾಗಿರೋದು, ನೀನು ಬಂದಮೇಲೆ ನನ್ನ ಲೈಫೆಲ್ಲ ಚೇಂಜ್ ಆಗೋಯ್ತು ಅಂತ ಮತ್ತೆ ಮತ್ತೆ ಹೇಳೋದು ಯಾರು? ನೀವೇ ಹೇಳೋದ ಶಿಲ್ಪ? ಏನಂತ ಹೇಳ್ತೀರಾ?
ಮದುವೆ ಆದಮೇಲೆ ನಾನು ಹಿಂಗಾಗಿರೋದು, ಸ್ವಲ್ಪ ಮೂಡಿ ಆಗಿದ್ದೆ, ಯಾವಾಗ್ಲೂ ಓಡಾಡೋದು ಸ್ವಲ್ಪ ಎಲ್ಲ ನಿನ್ನಿಂದ ಕಲ್ತಿರೋದು ಅಂತ ಹೇಳಿದ್ದೀನಿ.
ಹ್ಞೂ, ಹಂಗೆ ಅಪ್ರಿಷಿಯೇಟ್ ಮಾಡ್ತಿರ್ತೀರಾ. ಸರ್, ನೀವೇನು ಹೇಳಲ್ವಾ ಅವ್ರಿಗೆ ಪಾಪ?
ನಾನು ಹೇಳ್ತೀನಿ ಮೇಡಮ್, ಹಾಗೆ ಚೇಂಜ್ ಆಗಿದ್ದೀನಿ ಮೇಡಮ್, ಇವ್ರು ಬಂದಮೇಲೆ ಚೇಂಜ್ ಆಗಿದ್ದೀನಿ.
ಏನು ಹೇಳ್ತೀರಾ? ಅದೇ ಏನು ಹೇಳ್ತೀರಾ? ಹಾಂ, ಚೇಂಜ್ ಆಗಿ ಹೆಂಗೆ ಚೇಂಜ್ ಆಗಿದ್ದೀರಾ ಪ್ರಮೋದ್?
ಅದು ನನ್ನ ಹತ್ರ ಹೇಳಲ್ಲ ಮ್ಯಾಮ್ ಅವರು.
ಅದು ನಿಮ್ಮ ಹತ್ರ ಹೇಳ್ಸೋಣ ಇವಾಗ, ನಾನು ಅದಕ್ಕೆ ಬಂದಿರೋದು ಶಿಲ್ಪ.
ಅದೇ ಹೇಳಲ್ಲ.
ಹೆಂಗೆ ಚೇಂಜ್ ಆಗಿದ್ದೀರಾ ಹೇಳಿ ಸರ್.
ಆವಾಗ ಪೊರ್ಕಿ ಥರ ಇದ್ದು, ಹುಡುಗರ ಜೊತೆ ಸೇರಿಕೊಂಡು ತಿರುಗಾಡೋದು, ಟ್ರಿಪ್ಪು ಅದು ಇದು.
ಅಯ್ಯೋ, ಹಾಂ ಹಾಂ ಹ್ಞೂ,
ಇವಾಗ ಏನಿಲ್ಲ, ನಾವಾಯಿತು, ನಮ್ಮ ಹೆಂಡ್ತಿ ಆಯಿತು, ಮಕ್ಕಳಾಯ್ತು ಅಂತ.
ಇವಾಗ ಹೋಗಲ್ಲ ಫ್ರೆಂಡ್ಸ್ ಜೊತೆ ಆಚೆ ಎಲ್ಲೋ?
ಇವಾಗ ಎಲ್ಲಿಲ್ಲ ಮೇಡಮ್.
ಎಲ್ಲೂ ಹೋಗೋದಿಲ್ವಾ
ಮದುವೆ ಆದಮೇಲೆ ಯಾವಾಗಾದರೂ ಒಂದು ಸಲ ಹೋಗಿ, ಒಂದು ಎರಡು ಸಲ ಹೋಗಿದ್ದೀನಿ.
ಫ್ರೆಂಡ್ಸೇ ಇಲ್ಲ ಅವ್ರಿಗೆ ಯಾರು.
6 ವರ್ಷ ಒಂದು 2-3 ಸಲ ಹೋಗಿದ್ದೀನಿ ಅಷ್ಟೇ.
ಸರ್? ಇದು ಅವ್ರು ಬಿಡಲ್ವಾ ಅಥವಾ ನೀವೇ ಹೋಗಲ್ವಾ?
ಹಾಂ, ಎರಡೂ ಮೇಡಮ್
ಎರಡು. ಈಗ ಫ್ರೆಂಡ್ಸ್ ಇದ್ದಾರಾದ್ರೆ ಯಾಕೆ ಇದನ್ನೆಲ್ಲ ನೀವು ಹೇಳಲ್ಲ ಶಿಲ್ಪಂಗೆ?
ಇದ್ದಾರೆ ಮೇಡಮ್. ಹೇಳಿದ್ರೆ ಉಬ್ಬೋಗ್ಬಿಡ್ತಾರೆ ಮೇಡಮ್.
ಉಬ್ಬೋಗ್ಲಿ ಬಿಡಿ ಸರ್, ನಿಮ್ಮ ಹೆಂಡತಿ ತಾನೇ ಉಬ್ಬೋಗೋದು.
ಹಂಗೆಲ್ಲ ಸೀಕ್ರೆಟ್ ಎಲ್ಲ ಬಿಡಬಾರ್ದು ಮೇಡಮ್ ಅವರು.
ಸರ್, ಅವಾಗವಾಗ ಅಪ್ರಿಷಿಯೇಟ್ ಮಾಡ್ತಿರ್ಬೇಕು ಸರ್, ಇಲ್ಲದೆ ಪಾಪ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಮಾಡೋದು ಮಾಡ್ತೀವಿ ಮೇಡಮ್. ಈ ಡೀಟೇಲ್
ಇಷ್ಟು ಡೀಟೇಲ್ ಆಗೆಲ್ಲ ಹೇಳಲ್ಲ, ಹಂಗೆ ಎಲ್ಲ ಹೇಳ್ಬಾರ್ದು
ಹೇಳೋದನ್ನೇ ಹೇಳ್ತೀವಿ ಅಷ್ಟೇ, ಖುಷಿ ಪಡೋ ವಿಷಯ ಮಾತ್ರ ಹೇಳ್ತೀವಿ.
ಹಂಗೆ. ಈಗ ಗೊತ್ತಾಯ್ತಾ ಶಿಲ್ಪ ಅವರೇ ಅವ್ರ ಮನ್ಸಲ್ಲಿ ಏನು ಫೀಲಿಂಗ್ ಇದೆ ಅಂತ?
ಮಾತು ಮಾತ್ರ ಇದು ಮ್ಯಾಮ್, ಮಾತ್ರ ಮನ್ಸು ಮಾತ್ರ ಮೃದುವಾಗಿದೆ.
ಓಹೋ, ಸೋ ಸ್ವೀಟ್. ತೊಳಿ ಗೊಂಬೆಗಳನ್ನ. ಯಾರು ಪ್ಲ್ಯಾನ್ ಆಗಿರೋ ಎಲ್ಲ ಟ್ರಿಪ್ಪು ಔಟಿಂಗು ಕ್ಯಾನ್ಸಲ್ ಮಾಡೋದು? ಪ್ರಮೋದ್ ಹೇಳ್ರಿ ನೀವು, ಹೆಂಗ್ ಕ್ಯಾನ್ಸಲ್ ಮಾಡ್ತಾರೆ?
ನಾನು ಇವಾಗ ಹೋಗ್ಬೇಕು ಅಂತ ಇರ್ತೀನಿ ಮೇಡಮ್, ಆವಾಗಲೇ ತಲೆ ಸುತ್ತು, ಹೊಟ್ಟೆ ನೋವು, ಜ್ವರ ಈ ಥರ.
ಇವ್ರೊಬ್ರು ಹೋಗ್ಬೇಕಂದ್ರೆ, ನಾವಿಬ್ರು ಹೋಗ್ಬೇಕಂದ್ರೆ ಏನಿಲ್ಲ.
ಹಂಗೆ ಪ್ರಮೋದ್, ನೀವು ಒಬ್ಬರೇ ಹೋಗ್ತಿರಲ್ಲ, ಅವಾಗ ಇರೋ
ಅದಕ್ಕೆ ಬಿಡಲ್ಲ,
ಇವರು ಇವಾಗ ಮಾಡಿ ರೀಸೆಂಟಾಗಿ ಇವರು ಮಾಡಿದ್ದಾರೆ.
ಬರೋ ರೋಗ ಎಲ್ಲ ಬಂದ್ಬಿಡುತ್ತೆ ಇವ್ರಿಗೆ.
ನಾ ಇವ್ರಿಗೂ ಆಪ್ರೇಷನ್
ತಲೆ ಸುತ್ತು ಅಂತ ಮಲ್ಕೊಂಡೇ ಬಿಡ್ತಾರೆ.
6 ವರ್ಷ ಆಗಿದೆ ಅಲ್ಲ ಮದುವೆಗೆ? ಹಾ, ಈ ತರ 6 ವರ್ಷದಲ್ಲಿ ಎಷ್ಟು ಸಲ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದೀರಾ?
ಬೇಜಾನ್ ಸಲ ಆಗೈತೆ ಮೇಡಮ್, ಲೆಕ್ಕನೇ ಇಲ್ಲ.
ಲೆಕ್ಕನೆ ಏನ್ ಹೇಳ್ತೀರಾ ಫ್ರೆಂಡ್ಸಿಗೆ?
ಫ್ರೆಂಡ್ಸ್ಗೆ ಮನೆಗೆ ಹುಷಾರಿಲ್ಲ, ವೈಫ್ಗೆ ಹುಷಾರಿಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂತ ತಪ್ಪಿಸ್ತೀನಿ. ಹೋದರೆ ನಮ್ಮ ಅಣ್ಣನ ಜೊತೆ ಹೋಗಕ್ಕೆ ಬಿಡ್ತಾರೆ ಅಷ್ಟೇ.
ಅಷ್ಟೇ.
ಅವರೊಬ್ರ ಜೊತೆ
ಅವರೊಬ್ರ ಜೊತೆ ನನ್ನ ತಮ್ಮ ಬಂದಿಲ್ಲ, ಅವನು ಅಮಿತ್, ಅವನು ಅವ್ರ ಜೊತೆ ಹೋಗಕ್ಕೆ ಬಿಡ್ತಾರೆ ಅಷ್ಟೇ.
ಹಾ, ಅವ್ರ ಮೇಲೆ ಮಾತ್ರ ನಂಬಿಕೆ. ಯಾಕೋ ನಿಮ್ಮ ಫ್ರೆಂಡ್ಸ್ ಸರಿ ಇಲ್ಲ ಅನ್ಸತ್ತೆ ನನಗೆ, ಅದಕ್ಕೆ ಅವ್ರು ಬಿಡ್ತಾ ಇಲ್ಲ.
ಸವಾಸ ದೋಷ ಸರಿ ಇರಲ್ಲ ಅಲ್ವಾ ಮ್ಯಾಮ್?
ಈಗ ಇದು ಆ್ಯಕ್ಚುಲಿ ನಿಮಗೆ ತಲೆ ಸುತ್ತತ್ತಾ ಅಥವಾ ಡೌ ಮಾಡ್ತೀರಾ?
ಇಲ್ಲ ಮ್ಯಾಮ್, ಯಾವಾಗಾದ್ರೂ ಒಂದೊಂದ್ಸಲ ಹಂಗಾಗುತ್ತಷ್ಟೆ.